ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ನಿಮ್ಮ ನಿಸರ್ಗ ನಂದೀಶ್ ಮಾತಾಡ್ತಾ ಇರೋದು. ಇವಾಗ ಸಾಯಂಕಾಲದ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಫಂಕ್ಷನ್ಗೆ ಹೋಗಬೇಕು, ಮದುವೆಗೆ ಹೋಗಬೇಕು. ಟೈಮ್ ಆಗೋಯ್ತು. ನಾನು ರಕ್ಷಿನ ಕರ್ಕೊಂಬಂದು ಎಲ್ಲ ರೆಡಿಯಾಗಿ ಓಡೋಷ್ಟರಲ್ಲಿ ಇವಾಗ ಬೇಗ ಬೇಗ ರೆಡಿ ಆಗ್ಬೇಕು. ನಮ್ಮ ಮನೆಯವ್ರು ಆಲ್ರೆಡಿ ಬಂದು ಕೂಗ್ತಾ ಇದ್ದಾರೆ, ಇನ್ನೂ ರೆಡಿ ಆಗಲಿಲ್ವಾ ಅಂತ ಹೇಳಿ. ಟೈಮ್ ಬಂದಾಗಲೇ 5:45 ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಬೇಕು. ತಲೆ ನೋಡೋದು ಇನ್ನೂ ಒಣಗೇ ಇಲ್ಲ, ತ್ಯಾವ ತ್ಯಾವನೇ ಇದೆ. ಈ ಥರ ಸಾಯಂಕಾಲ ಟೈಮಲ್ಲಿ ತಲೆ ಸ್ನಾನ ಮಾಡಿದ್ರೆ ತಲೆನೋವು ಬಂದ್ಬಿಡುತ್ತೆ. ಮತ್ತು ಗಾಡೀಲಿ ಬೇರೆ ಹೋಗ್ಬೇಕಲ್ವ, ಹಾಗಾಗಿ ಬನ್ನಿ ಕ್ವಿಕ್ಕಾಗಿ ಬೇಗ ರೆಡಿಯಾಗಿ ಮತ್ತೆ ಸಿಗ್ತೀನಿ. ಫೈನಲಾಗಿ ಈ ರೀತಿ ರೆಡಿಯಾಗಿದ್ದೀನಿ, ಕಾಣಿಸ್ತಿದ್ಯಾ? ಟೈಮ್ ಆಗೋಗಿದೆ, ಹೊರಡೋಣ ಬನ್ನಿ. ಚಿಕ್ಕಮ್ಮರು ಇಲ್ಲಿಗೆ ಬಂದಿದ್ದಾರೆ, ತೋರಿಸ್ತೀನಿ. ಆಂಟಿ ಆಯ್ತಾ? ತೊಗೊಳ್ಳಿ ಬೀಗ. ಹಾಯ್ ಮಾಡ್ರಿ ಆಂಟಿ.
ಹಾಯ್.
ನಮ್ಮನ್ನು ಕರ್ಕೋಬೇಕು ಬೀಗ ಹಾಕೋಕ್ಕೆ, ಆಮೇಲೆ ಬೀಗ ಹಾಕ್ಬೇಕು. ಹಾಂ ಹ್ಞೂ ಲೈಟ್. ಹಾಂ, ಓಹೋ, ಜಿಡಿ ಏನೈತ ಅದೇ. ಮಳೆ ಬೇರೆ ಬರ್ತಾ. ಹಾಂ,
ರಾಯರ ದೇವಸ್ಥಾನದಲ್ಲಿ
ಇವತ್ತು ಗುರುವಾರ ಅಲ್ವಾ, ಅದಕ್ಕೆ ಹಿಂಗೆ ಮಾತಾಡ್ತೀನಿ. ರೆಡಿ ಎಲ್ಲ ಆಯಿತು. ರೆಡಿ ಎಲ್ಲ ಆಗಿ ನಾವು ಹೊರಟು ಹೋಗಿ ಅಲ್ಲೇ ತಲುಪೋಷ್ಟರಲ್ಲಿ ಸಿಕ್ಕಾಪಟ್ಟೆನೇ ಲೇಟಾಗೋಯ್ತು. ಈ ಬೆಂಗಳೂರು ಅಂದರೆ ಮೊದಲೇ ಕೇಳಬೇಕಾ ಟ್ರಾಫಿಕ್ಕು, ಹಾಗಾಗಿ ತುಂಬಾ ಲೇಟಾಯಿತು ಹೋಗಿ ನಾವು ರೀಚ್ ಆಗೋಷ್ಟರಲ್ಲಂತೂ. ನಮ್ಮನ್ನು ಬಿಟ್ಬಿಟ್ಟು ಹೋಯ್ತಾ ಅದ ಅಲ್ಲಿ.
ಆ ಶಂಕರ್ ಮಕ್ಕಳು
ಬನ್ನಿ ಬನ್ನಿ, ಇನ್ನು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಏನು
ಬಂದ ಬಂದ ಅಮ್ಮ ನೀನ್ ಡೈಲಾಗ್
ಸೊಳ್ಳೆ ಆಯ್ತದಂತೆ, ಚಳಿ ಅಲ್ಲ ಚಳಿ.
ಬಂದೆ ಬಂದೆ.
ನೋಡಿ ನೋಡಿ, ಮದ್ವೆಗೆ ಬಂದಿದ್ದಾಯ್ತು. 6 ಗಂಟೆಗೆ ಬಸ್ ಹತ್ತಿದ್ಕೆ 9 ಗಂಟೆಗೆ ಬಂದಿದ್ದೀವಿ.
ಸೆರ್ ತೆಗಿದೀಯಾ?
ಹೋಯ್ತಾ ಇದೀವಲ್ಲ ಬಾರಂಟಿ.
ಹಿಂಗ್ ಬನ್ನಿ.
ಅಜ್ಜಿ ಗಾಡಿನೂ ನೋಡ್ತಾ ಇಲ್ಲ, ಏನೂ ನೋಡ್ತಾ ಇಲ್ಲ.
ಬಾರಗಟ್ಟೆದು ಒಂದು ಬಸ್ ಏನು ರಾಮಕೃಷ್ಣ ಅವನು ರಾಮಣ್ಣನ ಮಗ. ಇರಿ ಇರಿ, ಈ ಕಡೆ ಇರಿ.
ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಫಸ್ಟು ಎಂಟ್ರೆನ್ಸಲ್ಲೇ welcome drink ಇತ್ತು. ನನಗೇನು ನಾವು ಹೋಗೋಷ್ಟರಲ್ಲೇ ಟೈಮ್ ಆಗಿತ್ತಲ್ವ, ಮತ್ತು ತುಂಬ ಕೋಲ್ಡ್ ಇತ್ತು. ಹಾಗಾಗಿ ನನಗೇನು ಜ್ಯೂಸ್ ಕುಡಿಬೇಕಂತ ಅನಿಸ್ಲಿಲ್ಲ. ನಾವ್ಯಾರೂ ಏನು ಜ್ಯೂಸ್ ಕುಡಿಲಿಲ್ಲ.
ಎಂಟರ್ ಆಗ್ತಾ ಇದ್ದಿದ ತಕ್ಷಣ ಇಲ್ಲಿ ಫೋಟೋಸ್ನ ತೆಗೆಸ್ಕೊಂಡ್ರೆ ಅದು ಒಂದು ಕಾಪಿ ಬರುತ್ತೆ. ಇದೊಂದು ತುಂಬ ಸ್ಪೆಷಲಾಗಿತ್ತು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಟಾಪಿಕ್ ಅಂತನೂ. ಹಾಗಾಗಿ ಚಿಕ್ಕಮ್ಮರು ಎಲ್ಲರೂ ನಾವಿರೋ ಹತ್ರನೇ ಬಂದರು, ಇಲ್ಲಿ ಒಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅವರು ಇನ್ನೂ ಸ್ಟೇಜ್ ಮೇಲೆ ಹೋಗಿರಲಿಲ್ಲ, ನಾವು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಯಾಕಂದರೆ ಅವ್ರು ಬೆಂಗಳೂರಲ್ಲಿರೋದ್ರಿಂದ ಆನ್ the way ಬೇಗ ಹೊರ್ಟೋಗ್ಬಿಡ್ತಾರೆ, ನಾವೇ ಸ್ವಲ್ಪ ಲೇಟು ಊರಿಂದ ಬರಬೇಕಲ್ವ, ಹಾಗಾಗಿ ಅವರು ನಮ್ಮನ್ನೇ ವೆಯ್ಟ್ ಮಾಡ್ತಾಯಿದ್ರು.
ಆಯ್ ಮಾಡಿ, ಆಯ್ ಮಾಡಿ, ಅಲ್ಲೇ ಆಯ್ ಮಾಡ್ಬೇಕು ಎಲ್ಲಾರು.
ನೋಡಿ, ಎಲ್ಲರನ್ನೂ ನಾವು ಬಂದಿದ ತಕ್ಷಣವೇ ಪಾಪ ಎಲ್ಲರೂ ಬಂದರು ನಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಬಂದಿದ ತಕ್ಷಣ ನಾವೆಲ್ಲರೂ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ನ ತೆಗೆಸ್ಕೊತಾ ಇದ್ದೀವಿ. ಅದರಲ್ಲೂ ಕ್ಯೂ ನಿಂತ್ಕೊಂಡು ಫೋಟೋಸ್ನ ತೆಗೆಸ್ಕೋಬೇಕು. ನೋಡಿ, ಒಂದು ಮಿರರ್ ಥರ ಇದೆ ಇದು, ಒಳಗಡೆ ಕಂಪ್ಯೂಟರ್ ಸೆಟ್ಟಿಂಗ್ ಅನಿಸುತ್ತೆ ಇದು. ನಾವು ಫೋಟೋಸ್ನ ತೆಗೆಸ್ಕೊಂಡ್ರೆ ಅದು ಅಲ್ಲೇನೇ ಒಂದು ಪ್ರಿಂಟು ಬರೋದು. ಅವರು ಒಂದು ಚಿಕ್ಕದಾಗಿ ಒಂದು ಫ್ರೇಮ್ ಥರ ಹಾಕಿ ಕೊಡೋರು, ನಿಮಗೆ ತೋರಿಸ್ತೀನಿ. ಅದಕ್ಕೆ ಚಿಕ್ಕಮ್ಮರೆಲ್ಲ ಫಸ್ಟು ಸಿಸ್ಟರ್ಸ್ ಎಲ್ಲ ನಿಂತ್ಕೊಂಡು ತೆಗೆಸ್ಕೊಂಡ್ರು. ಆಮೇಲೆ ತಮ್ಮನ ಜೊತೆ ಈ ರೀತಿ ಎಲ್ಲರೂ ಒಂದೊಂದು ಫೋಟೋಸ್ನ ತೆಗೆಸ್ಕೊತಾಯಿದ್ರು. ಎಲ್ಲರೂ ಒಬ್ರಿಗಿಂತ ಒಬ್ಬರು ಕಲರ್ಫುಲ್ಲಾಗಿ ರೆಡಿಯಾಗಿ ಬಂದಿದ್ರು. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂಥರ ಮಲ್ಟಿ ಕಲರ್ ಥರ ಕಾಣಿಸ್ತಾ ಇದ್ವಿ. ನೋಡಿ, ಈ ಥರ ನಾವು ನಿಂತ್ಕೊಂಡ್ರೆ ನಾವೇನು ಕ್ಲಿಕ್ ಮಾಡೋ ರೀತಿ ಇಲ್ಲ, ಅದಕ್ಕೆ ಫಿಕ್ಸ್ ಮಾಡಿ ಬಿಟ್ಬಿಟ್ಟಿದ್ರು ಅವರು. ಆ ಸ್ಮೈಲಿನೇ ನೋಡ್ತಾ ಇದ್ರೆ ನಾವು ಅದು ನೀಟಾಗಿ ಕ್ಲಿಕ್ ಆಗೋದು. ಕ್ಲಿಕ್ ಆದಮೇಲೆ ಅದು ಒಂದು ಕಾಪಿ ಬರೋದು, ಅದಕ್ಕೆ ಒಂದು ಚಿಕ್ಕದಾಗಿ ಫ್ರೇಮ್ ಹಾಕಿ ಕೊಟ್ಟರು ಅವರು. ತುಂಬ ಈ ಕಾನ್ಸೆಪ್ಟು ತುಂಬ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಕ್ಕಂತೂ ಎಷ್ಟೊಂದು ಜನ ಕ್ಯೂ ನಿಂತ್ಕೊಂಡು ಫೋಟೋಸ್ನ ತೆಗೆಸ್ಕೊಂಡ್ರು ಗೊತ್ತಾ. ನಾವು ಹೋದಾಗ ಸ್ವಲ್ಪ ಖಾಲಿ ಇತ್ತು. ಆಮೇಲೆ ಆಮೇಲೆ ನಮ್ಮ ಸ್ವಲ್ಪ ಫ್ಯಾಮಿಲಿ ದೊಡ್ಡದಲ್ವ, ನಾವೆಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ತೆಗ್ಸ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಆಮೇಲೆ ಎಲ್ಲರೂ ಏನಾದರೂ ಜನ ಜಾಸ್ತಿ ಆಗಿಬಿಟ್ರು. ಹಾಗಾಗಿ ಇಲ್ಲ, ಫಸ್ಟು ಊಟ ಮುಗಿಸ್ಕೊಂಡು ಬಂದುಬಿಡೋಣ, ಆಮೇಲೆ ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡ್ವಿ ನಾವು. ಆಮೇಲೂ ತೆಗ್ಸ್ಕೊಳ್ಳೋದಕ್ಕಾಗಲೇ ಇಲ್ಲ. ಆಮೇಲೆ ಬಂದು ನೋಡಿದ್ರೆ ಇನ್ನೂ ಜನ ರಶ್ ಆಗಿಬಿಟ್ಟಿದ್ರು. ನಾವ್ಯಾಕೆ ಇಲ್ಲೇ ಫೋಟೋಸ್ನ ತೆಗ್ಸ್ಕೊತಾ ಇದ್ವಿ ಅಂತ ಅಂದರೆ, ಸ್ಟೇಜ್ ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ರಲ್ವ, ಹಾಗಾಗಿ ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ <laughs> ಇಲ್ಲೇನೇನು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ತೆಗೆಸ್ಕೊಂಡ್ವಿ. ನೋಡಿ, ಈ ರೀತಿ ಒಂದು ಕಾಪಿಗೆ ಚಿಕ್ಕದಾಗಿ ಐತಿ ಫ್ರೇಮ್ ಹಾಕಿ ಕೊಟ್ಟರು. ಇನ್ನು ಸ್ಟೇಜ್ ಮೇಲೆ ಜನ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಫಸ್ಟು ಊಟಕ್ಕೆ ಹೋಗ್ಬಿಡೋಣ, ಊಟ ಮುಗಿಸ್ಕೊಂಡು ಬರೋಣ, ಅಷ್ಟರಲ್ಲಿ ಇಲ್ಲಿ ಜನ ಕಮ್ಮಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟದಲ್ಲಿ ಬೊಫೆ ಸಿಸ್ಟಮ್ ಇತ್ತು. ನನಗಂತೂ ನಿಜವಾಗ್ಲೂ ಬೊಫೆ ಸಿಸ್ಟಮ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗಾದಷ್ಟು ಊಟ ಅಂದರೆ ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡಿದ್ರೇ ಇಷ್ಟ ಆಗೋದು. ಫಸ್ಟು ಸ್ವಲ್ಪ ಚಾಟ್ಸ್ ಇತ್ತು, ಹಾಗಾಗಿ ನಾವು ಎಂಟರ್ ಒಳಗಡೆ ಕುತ್ಕೊಂಡು ಊಟ ಮಾಡ್ತೀವಲ್ಲ, ಆ ಹಾಲ್ಗೆ ಹೋಗ್ಬೇಕಾದ್ರೇನೆ ಸ್ನ್ಯಾಕ್ಸ್ ಈ ಕಡೆಯಿಂದನೇ ಚಾಟ್ಸ್ ಎಲ್ಲ ಇತ್ತು. ಹಾಗಾಗಿ ಇಲ್ಲಂತೂ ಬೇಲ್ಪುರಿ ಸಖತ್ತಾಗಿತ್ತು, ನಾವೆಲ್ಲರೂ ತಿಂತಾಯಿದ್ವಿ. ನನಗೇನು ಅಂದರೆ ಚಿಕ್ಕಮ್ಮ ನೋಡಿ ರೀತಿ ಸ್ಪೂನಲ್ಲಿ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ನಾನು ಇಲ್ಲ, ನನಗಂತೂ ಕೈಯಲ್ಲಿ ಎತ್ಕೊಂಡು ತಿಂದ್ರೇ ಅದ್ರ ಮಜಾ. ನಾವು ಯಾವ ಜಾಗದಲ್ಲಿ ಇರ್ತೀವೋ ಅದಕ್ಕೆ ತಕ್ಕನಾಗಿರಬೇಕು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಮಗೆ ಏನರಲ್ಲಿ ತೃಪ್ತಿ ಅಂತ ಅನಿಸುತ್ತೋ, ಪರ್ಫೆಕ್ಟು ನಮಗೆ ಯಾವ್ದು ಅನಿಸುತ್ತೋ ನಾನು ಅದನ್ನೇ ಮಾಡೋದು. ಹಾಗಾಗಿ ಇಲ್ಲ, ನೀವೆಲ್ಲ ಬೇಕಾದ್ರೆ ಸ್ಪೂನಲ್ಲಿ ತಿನ್ನಿ, ನನಗಂತೂ ಹಂಗೆ ತಿಂದರೆ ಸಮಾಧಾನ ಆಗಲ್ಲ, ನಾನು ಹಿಂಗೆ ತಿನ್ನೋದು ಅಂತ ಹೇಳ್ಬಿಟ್ಟು ತಿಂತಾಯಿದ್ದೆ. ಅದಕ್ಕೆ ಚಿಕ್ಕಮ್ಮ ರೇಗಿಸ್ತಾಯಿದ್ರು, ನೀನು ಕೈಯಲ್ಲೇ ತಿನ್ನು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಪಾವ್ ಬಜ್ಜಿ ತುಂಬ ಚೆನ್ನಾಗಿರುತ್ತೆ, ಪಾವ್ ಬಜ್ಜಿ ತೊಗೊಳ್ಳೋಣ ಒಂದು ಅಂತ ಹೇಳ್ಬಿಟ್ಟು ಪಾವ್ ಬಜ್ಜಿ ತೊಗೊಂಡ್ವಿ. ಪಾವ್ ಬಜ್ಜಿ ಅಂತೂ ಸಖತ್ತಾಗಿತ್ತು ಟೇಸ್ಟು. ಒಂದು ಸ್ವಲ್ಪ ಹುಳಿಯಾಗಿತ್ತು. ಚಿಕ್ಕಮ್ಮರೆಲ್ಲ ಇಲ್ಲ ಇದು ಚೆನ್ನಾಗಿಲ್ಲ, ನಮ್ಗೆ ಯಾಕೋ ಬೇಲ್ಪುರಿನೇ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅವರೆಲ್ಲ ಬೇಲ್ಪುರಿನೇ ತಿಂದರು. ಆಮೇಲೆ ನಮ್ಮ ದೊಡ್ಡ ಚಿಕ್ಕಮ್ಮ ಇಲ್ಲ ಇದು ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ಬಿಟ್ಟು ಅವ್ರು ಪಾವ್ ಬಜ್ಜಿನ ತಿಂದರು. ನಾವೇನು ಮಾಡಿದ್ವಿ ಅಂದರೆ ಇಲ್ಲಿ ಸ್ವಲ್ಪ ಚಾಟ್ಸ್ ತಿಂತಾಯಿದ್ವಲ್ವ, ಚಿಕ್ಕಮ್ಮರು ಎರಡನೇವರು ಮತ್ತು ಮೂರನೇ ಚಿಕ್ಕಮ್ಮ ಎಲ್ಲ ಏನು ಮಾಡಿಬಿಟ್ಟಿದ್ರು ಅಂದರೆ ಫಸ್ಟೇ ಹೋಗಿ ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ರು ಅವರು. ಅವ್ರಿಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ತೋರಿಸ್ತೀನಿ ನಿಮಗೆ. ಅವರು ಇಲ್ಲ ನೀವು ನಿಧಾನ ಬರೋದು, ನೀವು ನಿಧಾನಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಅವರು ನೋಡಿ ಅಲ್ಲಿ ಫಸ್ಟ್ ಒನ್ ಕಾಣಿಸ್ತಾ ಇಲ್ಲ ನಿಮಗೆ, ಅವರಲ್ಲಿ ಊಟಕ್ಕೆ ಕೂತಿದ್ರು. ಆಮೇಲೆ ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಆಮೇಲೆ ವೆರೈಟಿ ಜಾಸ್ತಿನೇ ವೆರೈಟೀಸ್ ಇತ್ತು. ಯಾವುದನ್ನು ತಿನ್ನಬೇಕು ಯಾವುದನ್ನು ಬಿಡಬೇಕು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟೊಂದು ಚೆನ್ನಾಗಿ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಆದಷ್ಟು ನನಗೆ ಮದುವೆಗಳಿಗೋಗಲಿ, ಯಾವುದೇ ಒಂದು ಫಂಕ್ಷನ್ಗೋಗಲಿ, ಎಲೆ ಮೇಲೆ ಯಾವುದೇ ಕಾರಣಕ್ಕೂ ಊಟನ ವೇಸ್ಟ್ ಮಾಡಬೇಡಿ. ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೋ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಸ್ಕೊಳ್ಳಿ. ಆಸೆ ಅಂತ ಹೇಳಿ ಎಷ್ಟು ಎಲ್ಲನೂ ಹಾಕ್ಸ್ಕೊಂಡು ವೇಸ್ಟ್ ಮಾಡೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ರೋಟಿ ಎಲ್ಲ ಇತ್ತು, ನಾನೊಂದು ರೋಟಿ ಮತ್ತು ಪಲಾವ್ ಹಾಕ್ಸ್ಕೊಂಡೆ. ಮತ್ತು ನೀರು ದೋಸೆ ಇತ್ತು. ನೀರು ದೋಸೆ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು, ನನಗೇನು ಇಷ್ಟ ಆಗಲಿಲ್ಲ. ನಾನು ನೀರು ದೋಸೆ ಒಂದು ಬೈಟನ್ನು ಸುಧಾ ಟೆಸ್ಟ್ ಮಾಡಲಿಲ್ಲ. ಮತ್ತು ಸೂಪು ಅಷ್ಟೇ, ನನಗೇನು ಸೂಪ್ ಇಷ್ಟ ಆಗಲಿಲ್ಲ. ನಮ್ಮದು ಇನ್ನೂ ಊಟ ಮಾಡ್ತಾಯಿದ್ವಿ, ನಮ್ಮ ಮನೆಯವ್ರದ್ದೆಲ್ಲ ಊಟ ಆಗಿತ್ತು. ಅವ್ರು ಅದಕ್ಕೆ ನಮ್ಮನ್ನು ರೇಗಿಸ್ಕೊಂಡು ಬರ್ತಾಯಿದ್ರು, ನೋಡು ಇನ್ನೂ ನೀವು ಊಟ ಮಾಡ್ತಾಯಿದ್ದೀರಾ, ನಮ್ದು ಆಲ್ರೆಡಿ ಊಟ ಆಯಿತು, ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ ನಾವು ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ನನ್ನ ಫೇವ್ರೆಟ್ ಸ್ವೀಟ್ ಅಂದರೆ ಕ್ಯಾರೆಟ್ ಅಲ್ವಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಯಾವ್ಯಾವ ಸ್ವೀಟ್ ಇಷ್ಟನೋ ಅದರಲ್ಲಿ ಇದು ಒಂದು ಸ್ವೀಟು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವೀಟನ್ನ ತಿಂದೆ, ಅದು ಇಷ್ಟ ಆದಮೇಲೆ ಒಂದು ಬೈಟಾದರೂ ತಿನ್ನಬೇಕಲ್ವ. ಒಂದು ಸ್ವಲ್ಪ ಕ್ಯಾರೆಟ್ ಹಲ್ವ ತಿನ್ಕೊಂಡು ಒಂದು ಬೀಡ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಇನ್ನೂ ಬಫೆ ಸಿಸ್ಟಮಲ್ಲೂ ಊಟಕ್ಕೆ ಜನ ಕಮ್ಮಿನೇ ಆಗಿರಲಿಲ್ಲ. ಟೈಮ್ ಆಗ್ತಾ ಆಗ್ತಾ ಇನ್ನೂ ಜನ ಜಾಸ್ತಿನೇ ಆಗ್ತಾಯಿದ್ರು ನೋಡಿ. ಅಷ್ಟರಲ್ಲಿ ಊಟದಲ್ಲೇ ಸ್ವಲ್ಪ ಜನ ಏನೋ ಒಂದು ಸ್ವಲ್ಪ ಕಮ್ಮಿ ಆಗಿದ್ರು ಅಷ್ಟೇನೇನೆ, ಇಲ್ಲೂ ಅಷ್ಟೊಂದು ಜನ ಕಮ್ಮಿ ಆಗಿರಲಿಲ್ಲ. ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಫಸ್ಟು ನೆಂಟರುಗಳನ್ನೆಲ್ಲ ಮಾತಾಡ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟದಿಂದ ಬಂದ್ವಿ. ಬಂದು ಇವರನ್ನು ಮಾತಾಡಿಸ್ತಾ ಇದ್ದೀವಿ. ಇವರ ಮೊಮ್ಮಗಂದೇನೆ ಮದುವೆ ಇದ್ದಿದ್ದು, ಅಲ್ಲಿ ಮದುವೆ ಆಗ್ತಾಯಿದ್ದು. ಇವರು ನಮಗೆ ಅತ್ತೆನೇ ಆಗಬೇಕು.
ಅವ್ರನ್ನೆಲ್ಲ ಮಾತಾಡಿಸಿ, ತುಂಬ ಅಪರೂಪಕ್ಕೆ ಹೋಗೋದಲ್ವ, ಅವರು ದೊಡ್ಡವರಲ್ವ, ಹಾಗಾಗಿ ನಾವೆಲ್ಲರೂ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದನ ತೊಗೊಂಡು ಅಲ್ಲಿಂದ ಸ್ಟೇಜ್ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ನಿಂತಿದ್ದೀವಿ. ಅಲ್ಲಿ ಯಾವ ರೀತಿ ಆಗ್ತಾಯಿತ್ತು ಅಂದರೆ, ನಾವು ಸ್ಟೇಜ್ ಮೇಲೆ ಹತ್ರ ಹೋಗೋಣ ಅಂತ ಬಂದರೆ ಇನ್ನೊಬ್ಬರು ಚಿಕ್ಕಮ್ಮ ಬೇರೆಯವ್ರನ್ನ ಮಾತಾಡ್ಸೋಕೆ ಹೋಗೋದು, ಆಮೇಲೆ ಅವ್ರನ್ನ ಕರ್ಕೊಂಬರೋಣ ಅಂತ ಹೇಳಿದ್ರೆ ಮತ್ತೆ ಇನ್ನೊಬ್ಬರು ಚಿಕ್ಕಮ್ಮ ಬೇರೆಯವ್ರನ್ನ ಮಾತಾಡ್ಸೋಕೆ ಹೋಗೋದು, ಇದೇ ರೀತಿ ಆಗ್ತಾಯಿತ್ತು. ಫೈನಲಾಗಿ ಎಲ್ಲರೂ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಹೋಗಿ ನಿಂತಿದ್ದೀವಿ ನೋಡಿ. ಈ ರೀತಿ ಹೊರಗಡೆ ಹೋದಾಗ ಆದಷ್ಟು ಕ್ಯಾಮ್ರಾ ಇಟ್ಕೊಂಡು ನನಗೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಅನ್ಕೋತೀನಿ. ಸ್ವಲ್ಪ ಭಯ ಆಗುತ್ತೆ. ಊಟದಲ್ಲೆಲ್ಲ ಹಂಗೆ ಆಯಿತು. ನಾನು ವೀಡಿಯೋಸ್ನ ಮಾಡ್ಕೋತಾ ಇದ್ದೆ. ಅವರು ನೀವು ಸ್ವೀಟ್ ತೊಗೊಳ್ಳೋದನ್ನು ವೀಡಿಯೋ ಮಾಡಬೇಕಾ ಅಂತ ಕೇಳಿದ್ರು. ಅವರು ಇಲ್ಲ, ನಾನು ಅವಾಗ ಹೇಳ್ದೆ ನಾನು ಈ ರೀತಿ ಒಬ್ಬ ವ್ಲಾಗರು, ಹಾಗಾಗಿ ನಾನೇನು ಮಾಡ್ತೀನಿ, ಅದಕ್ಕೆ ನಾನು ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ. ಓ ಹೌದಾ ಅಂತ ಹೇಳಿದ್ರು ಅವರು. ಕೆಲವೊಬ್ಬರು ಹೊಸಬ್ರಿಗೆ ಏನನ್ಸುತ್ತೆ ಅಂದರೆ, ಇವಾಗೆಲ್ಲ ಏನೋ ವೀಡಿಯೋ ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ಏನೋ ಅಷ್ಟು ಪರ್ಫೆಕ್ಟ್ ಅನಿಸಲ್ಲ ಅವ್ರಿಗೆಲ್ಲ. ಹಾಗಾಗಿ ಅವರು ಆ ರೀತಿ ಅಂದಾಗ ಸ್ವಲ್ಪ ನನಗೆ ಗೊತ್ತಿಲ್ಲದೆ ಇರೋರು ಕೇಳಿದಾಗ ನಾವು ಹೇಳ್ಬೇಕಲ್ವಾ ಅಂತ ಅಂದ್ಕೊಂಡೆ ನಾನು. ಅವ್ರು ಸಡನ್ನಾಗಿ ಕೇಳಿದಾಗ ನನಗೂ ಒಂದು ಕ್ಷಣ ಹಂಗಂತ ಅನ್ನಿಸ್ತು, ಹೌದಲ್ವಾ ಅವ್ರು ಕೇಳಿದ್ದು ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೆ ಹೊರಗಡೆ ಅಷ್ಟು ಎಲ್ಲರೂ ಎದುರುಗಡೆ ಇದ್ದಾಗ ಡೈರೆಕ್ಟಾಗಿ ಹಂಗೆ ವಾಯ್ಸ್ ಓವರ್ ಕೊಟ್ಕೊಂಡು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕಾಗಲ್ಲ.
ಹಾಂ, ಹಾಯ್ ಮಾಡ್ರಿ ಅಮ್ಮ.
ನೋಡಿ, ಇವ್ರಿಗೆಲ್ಲ ನಾನು ವೀಡಿಯೋಸಲ್ಲಿ ಬರೋದಂದರೆ ಸಿಕ್ಕಾಪಟ್ಟೆನೇ ಖುಷಿ. ಅವರೇ ಹೇಳ್ತಾಯಿದ್ರು, ಚಿಕ್ಕಮ್ಮ ನೀವು ವೀಡಿಯೋಸ್ ಮಾಡ್ಕೊಳ್ಳಲ್ವಾ ಅಂತ ಹೇಳ್ಬಿಟ್ಟು ಅವರೇ ಹೇಳಿ ಪಾಪ ವೀಡಿಯೋಸ್ನ ಮಾಡಿಸ್ಕೊಂಡಿರುವಂಥದ್ದು. ನಾನೇನಾದರೂ ಬೇರೆ ನಾವೇನಾದರೂ ಈಗ ಹಬ್ಬ ಗಿಬ್ಬ ಏನಾದರೂ ಮಾಡ್ತಾಯಿದ್ದಾಗ ನಮ್ಮ ಹುಡುಗರು ಯಾರೂ ಬಂದಿಲ್ಲ ಅಂದರೆ ಇವರಲ್ಲಿ ಯಾರಾದರೂ ಒಬ್ಬರು ವೀಡಿಯೋಸ್ ಮಾಡಿಕೊಡ್ಲಾ ಅಂತ ಕೇಳಿ ಅವರೇ ವೀಡಿಯೋಸ್ನ ಮಾಡಿಕೊಡ್ತಾರೆ. ಯಾಕಂದರೆ ನಾನೇನಾದರೂ ಕೆಲಸ ಮಾಡ್ಬೇಕಾದ್ರೆ ನಾನೇ ಫೋನ್ ಹಿಡ್ಕೊಂಡು ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಅಲ್ಲಿಂದ ನೋಡಿ ನಾವು ರಿಟರ್ನ್ ಹೋಗ್ತಾಯಿದ್ದೀವಿ. ನನಗೇನು ಖುಷಿ ಅಂದರೆ, ಕೆಲವೊಬ್ಬರು ಬಾಯ್ಬಿಟ್ಟು ಹೇಳಿ ವೀಡಿಯೋಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಕೆಲವೊಬ್ಬರು ನಾವು ವೀಡಿಯೋಸ್ನ ಮಾಡ್ಕೋತಾ ಇರ್ತೀವಿ ಹಂಗೂ ಅವರು ಬೇಡ ಅಂತೆಲ್ಲ ಹೇಳ್ತಾರಲ್ವ. ಹಾಗಾಗಿ ಹೊರ್ಗಡೆ ಹೋದಾಗ ಆದಷ್ಟು ನಾನು ಎಲ್ಲರೂ ಇದ್ದಾಗ ವೀಡಿಯೋಸ್ ಮಾಡ್ಕೊಳ್ಳೋದು ಕಮ್ಮಿ. ಯಾಕಂದರೆ ಅವ್ರಿಗೆ ಕೆಲವೊಬ್ರಿಗೆ ಇಷ್ಟ ಇರೋದಿಲ್ಲ ವೀಡಿಯೋ ಮುಂದೆ ಬರೋದಕ್ಕೆ. ಇನ್ನು ಕೆಲವೊಬ್ರಿಗೆ ಏನು ಅಂದರೆ ಅವರೇ ಹೇಳಿ ಮಾಡಿ ವೀಡಿಯೋ ಮಾಡ್ಕೊಳ್ಳಿ ಏನು ಪರವಾಗಿಲ್ಲ ಅಂತ ಹೇಳ್ತಾರೆ. ಎರಡೂ ಥರನೂ ಇರ್ತಾರಲ್ವ, ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದಮೇಲೆ ನಾವು ಅವ್ರನ್ನ ವಿಡಿಯೋದಲ್ಲಿ ಹಾಕೋದು ಸರಿಯಲ್ಲ ಅಂತ ಅನ್ಕೋತೀನಿ. ನೋಡಿ, ಇವಾಗ ನಾವು ಇಲ್ಲಿಂದ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ.
ಬಂದಿದ್ದಾಯಿತು, ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು. ಫ್ಯಾನ್ ಸೌಂಡ್ಗೆ ಜೋರಾಗಿ ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ ನನಗೆ. ಟೈಮ್ ಎಷ್ಟು ಗೊತ್ತಾ ಇವಾಗ ಕಾಣಿಸ್ತಿದ್ಯಾ? 1:39 ಆಗಿದೆ ಟೈಮು, 1:30 ಆಗಿದೆ. ನಾವು ಬಂದಾಗಲೇ 1 ಗಂಟೆ ಆಗಿತ್ತು ಅನಿಸುತ್ತೆ. ಬಂದು ಸ್ವಲ್ಪ ಎಲ್ಲ ಮುಖ ತೊಳೆದು ನೀಟಾಗಿ ತಲೆಯೆಲ್ಲ ಸಿಕ್ಕೊಡ್ದು ತಲೆನ ಬಾಚಿ ಸ್ವಲ್ಪ ಮಾಯ್ಶ್ಚರೈಸರೆಲ್ಲ ಅಪ್ಲೈ ಮಾಡಿದ್ದಾಯಿತು. ಇವಾಗ ಮಲ್ಕೋಬೇಕು. ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು, ಸಖತ್ತಾಗಿತ್ತು ಮದುವೆ ಅಂತೂ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮಾರ್ನಿಂಗ್ ಬೇಗನೆ ಎದ್ದೊಳ್ಬೇಕು, ಮತ್ತೆ ನಂಗೆ ಕೆಲಸ ಇದೆ. ಈ ನಡುವೆ ಎಲ್ಲ ನಿದ್ದೆಗೆಟ್ಟು ಗೆಟ್ಟು ಸಾಕಾಗಿದೆ. ನಮ್ಮ ಮನೆಯವ್ರು ಮೊದಲೇ ಬೇರೆ ಬೈತಾಯಿದ್ರು, ನಿನಗೆ ನಿದ್ದೆಗೆಡೋದಂದರೆ ಅಭ್ಯಾಸ ಆಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ. ಏನೂ ಮಾಡೋಕ್ಕಾಗಲ್ಲ, ನಮಗಿರುವಂಥ ಸ್ವಲ್ಪ ಸಿಚುವೇಶನ್ ಆ ರೀತಿ ಇದೆ. ನಿದ್ದೆಗೆಟ್ಟು ಆ ಕೆಲಸ ಈ ಕೆಲಸ ಇದು ಮಾಡಲೇಬೇಕಾಗಿದೆ. ಮತ್ತು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದೇಳಬೇಕು. ನೋಡೋಣ ಎಷ್ಟೊತ್ತಾಗುತ್ತೋ ಗೊತ್ತಲ್ಲ. ಇವಾಗ ನಿದ್ದೆ ಮಾಡಿದ್ರೆ ನಾನು ಒಂದು 2.5 ಅವರ್ ಮಾಡ್ಬೋದು ಅಷ್ಟೇ, 2.5 3 ಅವರ್ ಅಷ್ಟೇ ಅನಿಸುತ್ತೆ ನಿದ್ದೆ ನನಗಿವಾಗ. ನನಗಿವಾಗಲೇ ತಲೆನೋವು ಬರೋ ಥರ ಆಗ್ತಾಯಿದೆ ಕೆಲಸ ನೆನೆಸ್ಕೊಂಡ್ರೆ ನೆನೆ. ಅದಕ್ಕೆ ಹೇಳ್ತಾಯಿದ್ರು, ಏನೇನು ನಿದ್ದೆ ಮಾಡಬೇಡ, ಇವಾಗಿಂದನೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಡು, ಸರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ರೇಗಿಸ್ತಾಯಿದ್ರು. ಇನ್ನೇನು ನಿದ್ದೆನೇ ಮಾಡಬೇಡ ಬಿಡು ಅಂತ ಹೇಳ್ಬಿಟ್ಟು. ಯಾಕಂದರೆ ಮತ್ತೆ ನನಗೆ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ನೋಡೋಣ ಹೇಗಾಗುತ್ತೆ ಏನು ಅಂತ ನಿಮ್ಮ ಜೊತೆಲೂ ಶೇರ್ ಮಾಡ್ಕೋತೀನಿ. ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಎಲ್ಲನೂ ನಿಭಾಯಿಸ್ಕೊಂಡು ಹೋಗಲೇಬೇಕಲ್ವ. ಆದಷ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಮಲಗಿದ್ದಾರೆ, ಹಾಗಾಗಿ ಸ್ವಲ್ಪ ನಾನು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಊಟ ತುಂಬಾ ಫಂಕ್ಷನ್ ಊಟ ಮಾಡಿದಾಗ ಆರೋಗ್ಯನೇ ಅಂದರೆ ಆರೋಗ್ಯನೇ ಆಗಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ. ನೀರು ಕುಡಿದು ಸ್ವಲ್ಪ ಹೊತ್ತು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಏನು ಗಡಿಬಿಡಿ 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 ಥರನೇ ಆಗೋಯ್ತು ನನಗಂತೂ ಇವತ್ತು. ರಕ್ಷಿನ್ ಕರ್ಕೊಂಬಂದು ಸ್ವಲ್ಪ ಕೆಲಸ ಬೇರೆ ಇತ್ತು, ಎಲ್ಲ ಮುಗಿಸಿ ರೆಡಿಯಾಗೋಷ್ಟರಲ್ಲಿ ಟೈಮ್ ಆಗೋಗ್ಬಿಡ್ತು. ಹಾಗಾಗಿ ಗಡಿಬಿಡಿಲೇ ರೆಡಿಯಾಗಿ ಹೋಗಿದ್ದಾಯಿತು. ಎಲ್ಲನೂ ಹರಡ್ಬಿಟ್ಟಿದ್ದೆ. ಈಗ ಅದನ್ನೆಲ್ಲ ಎತ್ತಿಟ್ಟು ಮಲ್ಕೋತಾ ಇದ್ದೀನಿ. ನಾನು ಮಲ್ಕೊಳ್ಳೋಷ್ಟರಲ್ಲಿ 1:45 ಆಗುತ್ತೆ ಅನಿಸುತ್ತೆ. ಆಗಲೇ 1:40 ಆಗಿದೆ. ನಾನು ಮಲ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗುತ್ತೆ. ಇನ್ನು ನನಗೆ ಮತ್ತೆ ಮಾರನೆಗೆ ಬೇಗ ಎದ್ದೊಳ್ಬೇಕಲ್ಲ ಎದ್ದೊಳ್ಬೇಕಲ್ಲ ಅನ್ನೋ ಟೆನ್ಷನ್ಗೇ ನಿದ್ದೆ ಬರೋದಿಲ್ಲ, ಆ ರೀತಿ ಆಗುತ್ತೆ. ನಿಮಗೂ ಇದೇ ರೀತಿ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ಸರಿನಾ? ಆದಷ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all, bye bye.